ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಮಾಜಿ ಮುಖ್ಯಮಂತ್ರಿ DV ಸದಾನಂದ ಗೌಡರು ಒಂದು ಮಹತ್ವದ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ತಮ್ಮ ರಾಜಕೀಯ ಬದುಕಿನಲ್ಲೇ ಅತ್ಯಂತ ಮಹತ್ವದ ಕಾಲಘಟ್ಟದಲ್ಲಿ ಅವರು ಒಂದು ಪ್ರಮುಖ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ನೋಡಿ, ಸದಾನಂದ ಗೌಡರು ಒಂದು ಕಾಲದಲ್ಲಿ KMF ಅಧ್ಯಕ್ಷ ಸ್ಥಾನ ಸಿಕ್ಕರೆ ಸಾಕು ಅಲ್ಲಿ ಕಾಯ್ತಾ ನಿಂತಿದ್ದವರು. ಆಗ ಜನಾರ್ದನ್ ರೆಡ್ಡಿ ಬ್ರದರ್ಸ್ ಹಾಗೂ ಸದಾನಂದ ಗೌಡರ ನಡುವೆ ಫೈಟ್ ನಡೀತಾ ಇತ್ತು. ಕಡೆಗೆ ಸೋಮಶೇಖರ್ ರೆಡ್ಡಿ ಅವರು KMF ಅಧ್ಯಕ್ಷ ಆದರು, ಸದಾನಂದ ಗೌಡರು ಆಗಲಿಲ್ಲ. ಆದರೆ BJP ಅವರಿಗೆ ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡ್ತು. ಸ್ವತಃ ಯಡಿಯೂರಪ್ಪನವರೇ ಮುಂದೆ ನಿಂತು ಸದಾನಂದ ಗೌಡರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ರು. ಆದರೆ ರಾಜಕೀಯ ನೋಡಿ ಹೇಗೆ ಅಂಥೇಳಿ, ಹಿಂದೆ ಏನು ಮಾಡಿದ್ರು, ಹಿಂದೆ ಏನಾಗಿದ್ರು ಅದು ಯಾವುದು ಲೆಕ್ಕಕ್ಕೆ ಬರಲ್ಲ. ಈಗ ಏನು ಅಷ್ಟೇ, ಮುಂದೇನು ಮಾಡ್ತೀರಿ, ಮುಂದೇನಾಗುತ್ತೆ, ಮುಂದೇನು ಸಿಗುತ್ತೆ ಅದನ್ನೂ ಕೇಳಕ್ಕೆ ರೆಡಿ ಇಲ್ಲ. ಈಗ ಏನು, ಈಗ ನಾನು ಕೇಳಿದ್ ಕೊಡ್ತೀರಾ ಇಲ್ವಾ ಅಷ್ಟೇ. ಆ ಕಡೆ ಈಶ್ವರಪ್ಪನವ್ರು ಮಾಡ್ತಿರೋದು ಅದನ್ನೇ, ಈ ಕಡೆ ಸದಾನಂದ ಗೌಡರು ಮಾಡ್ತಿರೋದು ಅದನ್ನೇ. ಅಲ್ಲಿ ದಾವಣಗೆರೆಯಲ್ಲಿ ರೇಣುಕಾಚಾರ್ಯ, ರವೀಂದ್ರನಾಥ್ ಅಲ್ಲೊಂದು ಟೀಮ್ ಸಿಡಿದು ನಿಂತಿದೆಯಲ್ಲ, ಅವ್ರು ಮಾಡ್ತಿರೋದು ಅದನ್ನೇ. ಜಗದೀಶ್ ಶೆಟ್ಟರ್ ಮಾಡ್ತಿರೋದು ಅದನ್ನೇ. ಬೆಳಗಾವಿಯಲ್ಲಿ ಜಾರಕಿಹೊಳಿ ಹಾಗೂ ಯತ್ನಾಳ್ ಅವ್ರು ಮಾಡ್ತಿರೋದು ಅದನ್ನೇ. ಬಹುಶಃ ರಾಜಕಾರಣದಲ್ಲಿ ತನ್ನ ಸ್ವಾರ್ಥ, ತನ್ನ ಲಾಭ, ತನ್ನ ಸ್ಥಾನಮಾನ, ತನಗೇನು ಕೊಡ್ತೀರಿ, ಇದಷ್ಟೇ ಇಂಪಾರ್ಟೆಂಟ್ ಆಗ್ತಿದೆ ಅನ್ನೋದಕ್ಕೆ this is the best example. ಆಗಲಿ, ನಾನೀಗ ಸದಾನಂದ ಗೌಡರ ತೀರ್ಮಾನ ಏನು ಅನ್ನೋದನ್ನು ನಿಮ್ಗೆ ಹೇಳ್ತೀನಿ. ನೋಡಿ, ಬಹಳ ಮುಖ್ಯವಾಗಿ ಇಂಥದ್ದೊಂದು ತೀರ್ಮಾನ ಅವ್ರು ಕೈಗೊಳ್ಳಲಿಕ್ಕೆ ಕಾರಣ DK Shivakumar ಅವರು ಕೊಟ್ಟಂಥ ಒಂದು ಆಫರ್. DK Shivakumar ಅವರು ಡೈರೆಕ್ಟಾಗಿ ಫೋನ್ ಕಾಲ್ ಮಾಡಿ, ನಾವು ನಿಮಗೆ ಟಿಕೆಟ್ ಕೊಡ್ತೀವಿ, ಎಲ್ಲಿ ಬೇಕು ನಿಮಗೆ, ಬರೀ ಟಿಕೆಟ್ ಕೊಡ್ತೀವಿ ಅಷ್ಟೇ ಅಲ್ಲ, ಎಲ್ಲಿ ಬೇಕು ನಿಮಗೆ, ನೀವು ಹೇಳಿದ ಕಡೆ ಟಿಕೆಟ್ ಕೊಡ್ತೀವಿ. ಬೆಂಗಳೂರು ಉತ್ತರದಲ್ಲಿ ಸ್ಪರ್ಧೆ ಮಾಡ್ತೀರಾ, ನಿಲ್ಲಿ ತಗೊಳ್ಳಿ ಟಿಕೆಟ್. ಬೇಡ, ನಂದು ಮೂಲ ದಕ್ಷಿಣ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತೀರಾ, ಓಕೆ ತಗೊಳ್ಳಿ ಟಿಕೆಟ್. ಇಲ್ಲ, ಅದೂ ಬೇಡ, ಕೊಡಗು ಭಾಗದಲ್ಲಿ ನನ್ನ ಜಾತಿಯವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಅನ್ನುವ ಕಾರಣಕ್ಕಾಗಿ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತೀರಾ, ಅದನ್ನಾದರೂ ತಗೊಳ್ಳಿ. ಹೀಗೆ ಬೆಳ್ಳಿ ತಟ್ಟೆಯಲ್ಲಿಟ್ಟು ಆಫರ್ ಮೇಲೆ ಆಫರ್, ಆಫರ್ ಮೇಲೆ ಆಫರ್ನ ಕೊಟ್ಟಿದ್ದಾರೆ. ಈ ಆಫರ್ನ ಬಾರ್ಗೈನಿಂಗ್ನ ಮೀಡಿಯೇಟ್ ಮಾಡ್ತಾ ಇರೋದು ಪುತ್ತೂರಿನ ಶಾಸಕರು ಅಶೋಕ್ ರೈ ಅವರು. ಅಶೋಕ್ ರೈ ಅವರು ಈಗ ಸದಾನಂದ ಗೌಡರ ಋಣ ತೀರಿಸೋ ಕೆಲಸ ಮಾಡ್ತಾ ಇದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಸದಾನಂದ ಗೌಡರಿಂದ ಅವರಿಗೆ ಹೆಲ್ಪ್ ಆಯಿತು. ಈಗ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅಶೋಕ್ ರೈ ಅವರು ಸದಾನಂದ ಗೌಡರಿಗೆ ಹೆಲ್ಪ್ ಮಾಡ್ತಿದ್ದಾರೆ. ಇದು ಪರಸ್ಪರ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್. ನೀವು ಪೊಲಿಟಿಕಲ್ ಅಡ್ಜಸ್ಟ್ಮೆಂಟು ಮತ್ತೊಂದು ಮಗದೊಂದು ಅಂತಲೇ ಬೈದರೆ ಅವರು ಅದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಇದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅವ್ರದ್ದು. ಆ ಪ್ರಕಾರ ಎಲ್ಲವನ್ನು ಕೂಡ ಮಾಡ್ತಿದ್ದಾರೆ. ಹಾಗಾದರೆ ಸದಾನಂದ ಗೌಡರು ಕಾಂಗ್ರೆಸ್ಸಿಗೆ ಹೋಗ್ಬಿಡ್ಬೋದಲ್ಲ, ಯಾಕೆ ಹೋಗಿಲ್ಲ ಇನ್ನು? ಯಾಕೆ ತೀರ್ಮಾನ ಮಾಡೋದಕ್ಕೆ ಅವರು ಡಿಲೇ ಮಾಡ್ತಾ ಇದ್ದಾರೆ? ನೋಡಿ, ಸದಾನಂದ ಗೌಡರು ಈಗ BJPಗೆ ಒಂದು ಡೆಡ್ಲೈನ್ ಕೊಟ್ಟಿದ್ದಾರೆ. ನನಗೆ ಬೆಂಗಳೂರು ಉತ್ತರದ ಟಿಕೆಟನ್ನು ಕೊಡಿ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಟಿಕೆಟನ್ನು ನನಗೆ ಕೊಟ್ಟರೆ ನಾನು ಬೇರೆ ಯಾವುದೇ ಹೆಜ್ಜೆಯನ್ನು ಮುಂದಿಡೋದಿಲ್ಲ, ಇಲ್ಲವಾದಲ್ಲಿ ನಾನು ನನ್ನ ದಾರಿಯನ್ನು ನೋಡ್ಕೋಬೇಕಾಗುತ್ತೆ. ಈ ಮೆಸೇಜ್ನ ಕ್ಲಿಯರಾಗಿ ಕನ್ವೆ ಮಾಡಿದ್ದಾರೆ. ಬಹುಶಃ ಸದಾನಂದ ಗೌಡರಿಗೆ ಬೆಂಗಳೂರದ ಉತ್ತರದ ಟಿಕೆಟೇ ಆಗಬೇಕು ಅಂತ ಇರಲಿಕ್ಕಿಲ್ಲ, ಅದರ ಬದಲು ರಾಜ್ಯಪಾಲ ಹುದ್ದೆ ಸಿಕ್ಕರೂ ಸಾಕು ಅನ್ಸುತ್ತೆ. ಈಗ ಚೆಂಡು BJP high command ಅಂಗಳದಲ್ಲಿದೆ. ಸದಾನಂದ ಗೌಡರನ್ನ ಯಾವ ರೀತಿ ಕನ್ವಿನ್ಸ್ ಮಾಡ್ತಾರೆ, ಯಾವ ರೀತಿ ಮನವೊಲಿಸ್ತಾರೆ? ಈಗ DK Shivakumar ಅವ್ರಿಗೆ ಬೇರೆ ಏನು ಬೇಡ, ಸದಾನಂದ ಗೌಡರು ಗೆಲ್ತಾರೋ ಬಿಡ್ತಾರೋ ಸೆಕೆಂಡ್ರಿ, BJPಗೆ ಓವರ್ ಆಲ್ ಸ್ಟೇಟಲ್ಲಿ ಒಂದು ರಾಂಗ್ ಮೆಸೇಜ್ ಹೋಗುತ್ತೆ, ಒಂದಷ್ಟು ಡ್ಯಾಮೇಜ್ ಆಗುತ್ತೆ. ಮಾಜಿ ಮುಖ್ಯಮಂತ್ರಿಯೇ BJPಯನ್ನು ಬಿಟ್ಟು ಬಂದರು ಅಂದರೆ ಅದು ಸಹಜವಾಗಿ ಒಂದಷ್ಟು ಎಫೆಕ್ಟ್ ಮಾಡುತ್ತೆ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಹೋದಾಗ ಎಫೆಕ್ಟ್ ಆಯ್ತಲ್ಲ, ಲಕ್ಷ್ಮಣ್ ಸವದಿ ಅವರು ಹೋದಾಗ ಎಫೆಕ್ಟ್ ಆಯ್ತಲ್ಲ, ಆ ರೀತಿ ಒಂದಷ್ಟು ಎಫೆಕ್ಟ್ ಆಗುತ್ತೆ. ಅದು ಅವ್ರಿಗೆ ಬೇಕಾಗಿದೆ. ನೀವೇನು ಕೇಳಿದ್ರು ಕೊಡ್ತೀವಿ ಬನ್ನಿ ಅಂತೇಳಿ ಒಳಗೆ ಕರ್ಕೋತಾ ಇದ್ದಾರೆ. ಈಗ ಸೌದಿಯವ್ರನ್ನೂ ಕರ್ಕೊಂಡ್ರು, ಶೆಟ್ಟರ್ನೂ ಕರ್ಕೊಂಡ್ರು. ಏನಾಯಿತು? ಸೌದಿಯವ್ರನ್ನ ಮಿನಿಸ್ಟರ್ ಮಾಡಿದ್ರ, ಶೆಟ್ಟರ್ನ ಮಿನಿಸ್ಟರ್ ಮಾಡಿದ್ರ, ಶೆಟ್ಟರು ವಾಪಸ್ ಬಂದರು BJPಗೆ. ಇದು ಸದಾನಂದ ಗೌಡ್ರಿಗೂ ಚೆನ್ನಾಗಿ ಗೊತ್ತಿದೆ. ಅದೇ ಕಾರಣಕ್ಕಾಗಿ ಸದಾನಂದ ಗೌಡರು ಏಕಾಏಕಿ ಕಾಂಗ್ರೆಸ್ಸಿಗೆ ಹೋಗ್ತಾ ಇಲ್ಲ. ಇಲ್ಲೇ ಏನಾದರೂ ಚೌಕಾಶಿ ಆಗುತ್ತಾ, ಬಾರ್ಗೇನಿಂಗ್ ನಡೆಯುತ್ತಾ ಅಂತ ಕಾಯ್ತಾ ನಿಂತಿದ್ದಾರೆ. ಕಡೆಗೆ BJPಯವರು ಚಿಕ್ಕಬಳ್ಳಾಪುರ ಕೊಡ್ತೀವಿ ಅಂದರೂ ಸಮಾಧಾನದಿಂದ ಸದಾನಂದ ಗೌಡರು ಒಪ್ಕೊಂಡು ಬಿಡ್ಬೋದು. ಆದರೆ ಏನೋ ಒಂದು ಬೇಕಾಗಿದೆ ಈಗ ಅವರು BJP ಕಡೆಯಿಂದ ಅವರಿಗೆ ಸಮಾಧಾನ ಮಾಡುವಂತಹ ಒಂದು ಆಫರ್ ಬೇಕಾಗಿದೆ. ಆ ಆಫರ್ ಬಂದರೆ ಇವರಿಗೆ ಸಮಾಧಾನ ಆದರೆ BJPಯಲ್ಲೇ ಇರ್ತಾರೆ, ಇಲ್ಲ ಅಂದರೆ ಕಾಂಗ್ರೆಸ್ಸಿಗೆ ಹೋಗ್ತಾರೆ. ಯಾಕಂದರೆ ರಾಜಕಾರಣ ನಿಂತ ನೀರಲ್ಲ, ಇದು ಹರಿಯುವ ನದಿ, ಹರ್ಕೊಂಡು ಮುಂದೆ ಹೋಗ್ತಾ ಇರುತ್ತೆ. ಯಾವಾಗಲೂ ತಿರುವು ಸಿಕ್ಕಾಗ ತಿರುವು ಪಡೆಯುತ್ತೆ. ಆ ತಿರುವು ಯಾವ ರೀತಿ ಪಡಿಬೋದು ಅಂದರೆ ಆ ನದಿ ಯೂಟರ್ನ್ ಕೂಡ ಆಗ್ಬೋದು ಅಂಥ ಸಾಧ್ಯತೆಗಳು ಬಹಳ ಇರುತ್ತೆ. ಅಂತಹ ರಾಜಕಾರಣ ಇದು, ಅಂತಹ ರಾಜಕಾರಣಿಗಳಿವರು. ಬಹುಶಃ ಒಂದು ಪಕ್ಷದಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನು, ಉಪಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿದವರು ಕೂಡ ಈ ರೀತಿಯಾಗಿ ಯೂಟರ್ನ್ ತೆಗೆದುಕೊಳ್ಳೋದಿದೆಯಲ್ಲ, ಅಲ್ಲಿಗೆ ಪಕ್ಷದ ತತ್ವ, ಸಿದ್ಧಾಂತ, ಎಥಿಕ್ಸ್ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಏನಾದರೂ ಬೆಲೆ ಉಳಿತಾ? ಮೊರಾಲಿಟಿಗೆ ಏನಾದರೂ ಬೆಲೆ ಉಳಿತಾ? ನಿಮಗೇನನ್ಸುತ್ತೆ ಇಂತಹ ನಡೆಯ ಬಗ್ಗೆ? ನಿಮ್ಮ ಅಭಿಪ್ರಾಯ ಏನು? ಮುಖ್ಯಮಂತ್ರಿ ಆದವರು, ಒಂದು ಪಕ್ಷದಿಂದ ಮುಖ್ಯಮಂತ್ರಿ ಆದವರು, ಮಾಜಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಆದವರು, ಇಂಥವರೆಲ್ಲ ಪಕ್ಷವನ್ನು ಬಿಟ್ಟು ಹೋಗಿ ತತ್ವ, ಸಿದ್ಧಾಂತ, ಆದರ್ಶಕ್ಕೆ ತಿಲಾಂಜಲಿ ಬಿಡೋದಿದೆಯಲ್ಲ, ಇದನ್ನು ಸರಿ ಅಂತೀರ ನೀವು? ಸದಾನಂದ ಗೌಡರು ಏನು ಮಾಡಬೇಕು? ಅವರು ಯಾವುದಾದ್ರೂ ಒಂದು ಡಿಮ್ಯಾಂಡನ್ನು ಪೂರೈಸಿಕೊಂಡೇ BJPಯಲ್ಲಿ ಉಳಿಬೇಕಾ, ಅಥವಾ ಕಾಂಗ್ರೆಸ್ಸಿಗೆ ಹೋಗಬೇಕಾ, ಅಥವಾ ಪಕ್ಷೇತರವಾಗಿ ಸ್ಪರ್ಧೆ ಮಾಡಬೇಕಾ, ಅಥವಾ BJPಯಲ್ಲೇ ಉಳಿಬೇಕಾ? ಏನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.